Chikkamagaluru BJP Yuva Morcha ಅಧ್ಯಕ್ಷ ಬಂಧನ. ಗೃಹ ಮಂತ್ರಿ ಪರಮೇಶ್ವರ್ ಪುತ್ರನ ಬಗ್ಗೆ ಮಾತನಾಡಿದ್ದಕ್ಕೆ ಅರೆಸ್ಟ್. ನಿನ್ನೆ ಪ್ರತಿಭಟನೆ ವೇಳೆ ಮಾತನಾಡಿದ ಸಂತೋಷ್ ಕೋಟ್ಯಾನ್, ಮೋದಿ ಬಗ್ಗೆ ಕಾಂಗ್ರೆಸ್ಸಿಗರು ಮಾತನಾಡಿದ್ರೆ ಕ್ರಮ ಕೈಗೊಳ್ಳಲ್ಲ, ನಾವು ಸತ್ಯ ಮಾತಾಡಿದ್ರೆ ಯಾಕೆ ಕ್ರಮ ಕೈಗೊಳ್ತೀರಾ? ಪೊಲೀಸರ ಮೀನಾಮೇಷ ಖಂಡಿಸಿ ಬಿಜೆಪಿ ಪ್ರತಿಭಟನೆ. Chikkamagaluru ನಗರ ಠಾಣೆಯ ಎದುರು ಬಿಜೆಪಿ ಧರಣಿ. ಸಂತೋಷ್ ಕೋಟ್ಯಾನ್ ಬಿಡುಗಡೆ ಮಾಡುವಂತೆ ಪ್ರತಿಭಟನೆ. Chikkamagaluru ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷ ಸಂತೋಷ್ ಕೋಟ್ಯಾನ್ ಅವರನ್ನ ಬಂಧಿಸಲಾಗಿದೆ. ಗೃಹ ಸಚಿವ ಪರಮೇಶ್ವರ್ ಅವರ ಪುತ್ರನ ಬಗ್ಗೆ ಮಾತನಾಡಿದ್ದಕ್ಕೆ ಅವರನ್ನ ಬಂಧಿಸಲಾಗಿದೆ. ಇದಕ್ಕೆ ಇದೀಗ ಬಿಜೆಪಿ ಕಾರ್ಯಕರ್ತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. Chikkamagaluru ನಗರ ಠಾಣೆಗೆ ಎದುರು ಧರಣಿಯನ್ನ ಮಾಡ್ತಾ ಇದ್ದಾರೆ. ಕೂಡಲೇ ಸಂತೋಷ್ ಕೋಟ್ಯಾನ್ ಅವರನ್ನ ಬಿಡುಗಡೆ ಮಾಡಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ಮೋದಿ ಬಗ್ಗೆ ಕಾಂಗ್ರೆಸ್ಸಿಗರು ಮಾತನಾಡಿದ್ರೆ ಯಾವುದೇ ರೀತಿಯಾದಂತ ಕ್ರಮ ಕೈಗೊಳ್ಳಲ್ಲ, ಆದ್ರೆ ನಾವು ಸತ್ಯ ಮಾತನಾಡಿದ್ರೆ ನಮ್ಮ ಬಗ್ಗೆ ಈ ರೀತಿ ಕ್ರಮವನ್ನ ಕೈಗೊಳ್ತೀರಿ ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಪೊಲೀಸರ ಮೀನಾಮೇಷವನ್ನ ಖಂಡಿಸಿ ಬಿಜೆಪಿ ಕಾರ್ಯಕರ್ತರು Chikkamagaluru ನಗರ ಠಾಣೆಯ ಎದುರು ಪ್ರತಿಭಟನೆಯಲ್ಲಿ ನಿರತರಾಗಿದ್ದಾರೆ.
ಬಿಡಿ, ಯಾಕೆ ಬಿಡಲ್ಲ ನೀವು? ಯಾಕೆ ಬಿಡಲ್ಲ ನೀವು? ಯಾವೊಂದು ಅಪ್ಪಂದ ಇದು ಸ್ಟೇಷನ್ ಅಲ್ಲ ತಾನೆ? ಮತ್ತೇನು ಒಬ್ರನ್ನ ಬಿಡಿ ಅಂದ್ರೆ ಒಬ್ರನ್ನ ಬಿಡಲ್ಲ ಅಂತ ಹೇಳ್ತೀರ ನೀವು? ಏನು ಏನು ಬೇರೆ ಯಾವನಾರು ಮಾತಾಡಿದ್ರೆ ಸರಿನಾ? ಬೇರೆ ಯಾವನಾರು ಮಾತಾಡಿದ್ರೆ ಸರಿನಾ? ದನ ಕಡಿಯೋರ್ನ ಒಳಗಾಕಲ್ಲ, ತರಕಾರಿ ಮಾರೋರ್ನ ಒಳಗಾಕಲ್ಲ, ನಾಚಿಕೆ ಆಗ್ಬೇಕು ನಿಮಗೆ.
ಸರ್ಕಾರ
ದನ ಕಡಿಯೋರ್ ನಾವು
ಕಾನೂನಂತೆ ಕಾನೂನು ಬೇಕೇ ಬೇಕು.
ನ್ಯಾಯ ಬೇಕು.
We want We want
Justice. Justice.
ದೌರ್ಜನ್ಯ ಮಾಡ್ತಿರೋ ಪೊಲೀಸ್ ಅಧಿಕಾರಿಗಳಿಗೆ ದೌರ್ಜನ್ಯ ಮಾಡ್ತಿರೋ ಪೊಲೀಸ್ ಅಧಿಕಾರಿಗಳಿಗೆ
ನ್ಯಾಯ ಕೇಳಲು ಬಂದ ಸಾರ್ವಜನಿಕರೇ ದೌರ್ಜನ್ಯ ಮಾಡುತ್ತಿರುವ ಪೊಲೀಸರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಪೊಲೀಸರಿಗೆ ಧಿಕ್ಕಾರ.
ಸಾರ್ವಜನಿಕ
ಇವತ್ತು ಮಾನ್ಯ ಏನೂ ಗೊತ್ತಿಲ್ಲ ಎಂಬ ಹೋಮ್ ಮಿನಿಸ್ಟರ್ ಇವತ್ತು ಪತ್ರಕರ್ತರು ಪ್ರಶ್ನೆ ಕೇಳಿದ್ರೆ ನನಗೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ, ಯಾವ ಮಾಹಿತಿಯನ್ನ ಕೇಳಿ ನನಗೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ ಅಂತ ಹೇಳೇ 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 ನಿಮ್ಮ ಮಗ ಇವತ್ತು ಮಗಳಾಗಿ ಪರಿವರ್ತನೆ ಆಗಿರೋದು. ಇವತ್ತು ಮಾನ್ಯ ಏನೂ ಗೊತ್ತಿಲ್ಲ ಎಂಬ ಹೋಮ್ ಮಿನಿಸ್ಟರ್ ಇವತ್ತು ಪತ್ರಕರ್ತರು ಪ್ರಶ್ನೆ ಕೇಳಿದ್ರೆ ನನಗೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ, ಯಾವ ಮಾಹಿತಿಯನ್ನ ಕೇಳಿ ನನಗೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ ಅಂತ ಹೇಳೇ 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 ನಿಮ್ಮ ಮಗ ಇವತ್ತು ಮಗಳಾಗಿ ಪರಿವರ್ತನೆ ಆಗಿರೋದು.
ಜೀನಿ ಸ್ಲಿಮ್ ರೆಫರ್ ಮಾಡ್ಬೇಕಾದ್ರೆ ಕಾರಣ ಏನಂದ್ರೆ, ವೇಟ್ ಲಾಸ್ ಸಲುವಾಗಿ ನನ್ ಬಾಳ ಜನ ಕೇಳಿದ್ರು. ಫಸ್ಟ್ ನಾನ್ ತಗೊಂಡು ನನಗೆ ರಿಸಲ್ಟ್ ಬಂದ್ಮೇಲೆ ಆಮೇಲೆ ನಾನು ಜೀನಿ ಸ್ಲಿಮ್ ಇನ್ನೊಬ್ಬರಿಗೆ ಪ್ರಿಪೇರ್ ಮಾಡಿದ್. ಸುಸ್ತಾಗೋದು ಕಡಿಮೆ ಆಯ್ತು, ವೀಕ್ನೆಸ್ ಅದು ಏನೂ ಇಲ್ಲ, ಪೂರಾ ಹೆಲ್ದಿ ಅದೇನಿ. ವೇಟ್ ಜಾಸ್ತಿ ಇರೋರಲ್ಲಿ ಏನೇ ಡೌಟ್ ಇಲ್ಲದೆ 100% ಬಳಸಬಹುದು.
ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.